ಅವರಿಗೂ, ನನ್ನ ಸ್ನೇಹಿತರಿಗೂ, ನನ್ನ Indian film maker association ಮತ್ತು ಹೋಲ್ಸೇಲ್ ಬ್ಯಾಸ್ಕೆಟ್ ಶ್ರೀ ಮೂಕಾಂಬಿಕಾ ಪ್ರೆಸ್ ಮೀಟಿಗೆ ಕರೆದಿದ್ದಕ್ಕೆ ಎಲ್ಲ ದೊಡ್ಡ ಮಟ್ಟಕ್ಕೆ ಬಂದಿದ್ದೀರಿ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನನಗೆ. 2020ರಲ್ಲಿ ಈ ಥರ ಈ ಮಟ್ಟದಲ್ಲಿ ನಾನು ನೋಡಿದ್ದೆ ಪ್ರೆಸ್ ಮೀಟ್ ಮಾಡಿದಾಗ, Indian film maker association press meet ಮಾಡಿದಾಗ ಈ ಲೆವೆಲಲ್ಲಿ ಬಂದು ಜನ ನೋಡಿದ್ದೆ. ಇವತ್ತು ಖುಷಿ ಆಗ್ತಾದೆ ನಿಜವಾಗ್ಲೂ. ವಿಶೇಷ ಏನಪ್ಪ ಅಂದರೆ, Indian film maker association website launch ಮಾಡ್ತಾ ಇದ್ದೀವಿ. ವೆಬ್ಸೈಟ್ ಇಡೀ ಇಂಡಸ್ಟ್ರಿಯಲ್ಲಿ, ಅಂದರೆ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಈ ಥರ ವೆಬ್ಸೈಟ್ ಯಾರೂ ಮಾಡಿರಲ್ಲ. ಆ ಥರದ ಒಂದು ವೆಬ್ಸೈಟ್ ಇಡೀ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಟಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲೂ Karnataka ದಲ್ಲಿ ಫಸ್ಟ್ ಪ್ರಾರಂಭ ಮಾಡೋಣ ಅಂತೇಳಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಎಲ್ಲ ಸ್ಟೇಟಲ್ಲೂ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹೋಲ್ಸೇಲ್ ಬ್ಯಾಸ್ಕೆಟ್ ಅಂತ ಹೇಳ್ಬಿಟ್ಟು ಒಂದು ಕಂಪನಿ, ನಮ್ಮದೇ ಒಂದು ಕಂಪನಿ, ಸ್ನೇಹಿತರು ಸೇರ್ಕೊಂಡು ಮಾಡಿರೋಂಥ ಒಂದು ಕಂಪನಿ ಲಾಂಚ್ ಮಾಡ್ತಾ ಇದ್ದೀವಿ. ಇದೇ ವಿಶೇಷ ಏನಪ್ಪ ಅಂದರೆ, ರೈತರಿಂದ ನೇರ ಗ್ರಾಹಕರಿಗೆ. ಅದ್ರ ಜೊತೆಗೆ ನನ್ನ ಬ್ರದರ್ ಜೊತೆ ಮಾತಾಡಿದಾಗ ಬ್ರದರ್ಸ್ ಹೇಳಿದ್ರು, ಇಲ್ಲ ಗ್ರಾಹಕರ ಜೊತೆಗೆ ಫಸ್ಟ್ ಇಂಡಸ್ಟ್ರಿ ಕೊಡೋಣ, ಫಸ್ಟು ಇಂಡಸ್ಟ್ರಿ ಅನೌನ್ಸ್ ಮಾಡು ಫಸ್ಟ್ ಅಂತ ಹೇಳಿದರು. ರೇಷನ್ ಕಿಟ್ಟು ನಮ್ಮ Kannada ಇಂಡಸ್ಟ್ರಿಯಲ್ಲಿ ಎಲ್ಲ ಟೆಕ್ನಿಷಿಯನ್ ಎಲ್ಲ ಯಾರ್ಯಾರು ಇರ್ತಾರೆ, ಎಲ್ಲ ವಿಭಾಗಗಳಿಗೆ ಒಂದು ಲೋ ಪ್ರೈಸಲ್ಲಿ ರೇಷನ್ ಕಿಟ್ ಕೊಡಬೇಕು ಅನ್ನೋದು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ Indian film maker association festival ಕೂಡ ತಿರುಪತಿಯಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ ಫೆಬ್ರವರಿ 4. ಸರ್, ಇದು ಆ್ಯಪು ಇಲ್ಲಿ ನೋಡಿ ಕಾಣಿಸ್ತಾ ಇದೆ, Indian film maker association ನನ್ನ ಆ್ಯಪು ಮತ್ತು ನನ್ನ ಇದು OTT channel ಕೂಡ ಇದೆ ಇದರಲ್ಲಿ. ಇಲ್ಲಿದೆ film banner digital marketing, film OTT distribution, film banner registration, film membership 24 cat, film theatre distribution, film award ಮತ್ತು ಬಿಲೀವ್ ಕಂಪನಿ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಎಂಟರ್ ವರ್ಲ್ಡಲ್ಲಿ ಬಿಲೀವ್ ಜೊತೆ ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀವಿ. ಸಣ್ಣ ಪುಟ್ಟ Audio ಕಂಪ್ನಿಗಳು ಇಟ್ಕೊಂಡಿರ್ತಾರೆ. ನಿರ್ಮಾಪಕರು ನಾನು Audio ಯಾರೂ ಕೊಡಲ್ಲ, ನನ್ನ ಯೂಟ್ಯೂಬಲ್ಲಿ ನಾನೇ ಹಾಕೊಂತೀನಿ ಅನ್ನೋರಿಗೆ ಪ್ರಾಬ್ಲಮ್ ನಾವು ಕೊಡ್ತೀವಿ. ಮತ್ತು ಅವರವರ ಪ್ರೊಫೈಲ್, ಆರ್ಟಿಸ್ಟು ಅವರವರ ಪ್ರೊಫೈಲ್ ಅವರೇ ಅವರ IMD link, Facebook, others social ಮೀಡಿಯಾದಲ್ಲಿ ಅವ್ರು ಹಾಕೋಬೋದು. ಫಿಲ್ಮ್ ಯೂನಿವರ್ಸಿಟಿ ಅಂತಿದೆ ಇಲ್ಲಿ. ಫಿಲಿಮ್ ಬನ್ನಿ ನೋಡಿ, ಫಿಲಿಮ್ ಯೂನಿವರ್ಸಿಟಿ, ಒಂದು ನಿಮಿಷ, sorry sir. All over India almost Poona university, Bangalore university, Mysuru university ಜೊತೆ ನಾವು ಟೈಅಪ್ ಆಗಿದ್ದೀವಿ. ಓಕೆನಾ? Century film institute in Karnataka, Poona university Mumbai, others ಎಲ್ಲ ಆಲ್ ಅದರ್ಸ್ ರಾಜ್ಯಗಳೆಲ್ಲ ಅಲ್ಲಲ್ಲಿ ಇದು ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ನೀವು ಹೇಳಿಬಿಡೋದ್ರ ಬಗ್ಗೆ ಮಾಹಿತಿ.
ಓಕೆ.
ವೇದಿಕೆ ಎಲ್ಲ ಹಿರಿಯರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇವತ್ತು ಇತ್ತೀಚಿನ ಕೋವಿಡ್ ನಂತರದಲ್ಲಿ ನಾವು ಕಲ್ತಿದ್ದು ಎರಡು. ಮೊದಲು ಹಸುವನ್ನ ನೆಗೆಸ್ಕೋಬೇಕು, ಅದಕ್ಕೋಸ್ಕರ ಒಂದು ಸಂಸ್ಥೆ ಮುಂದೆ ಬಂದು ಕಡಿಮೆ ದರದಲ್ಲಿ ಆರೋಗ್ಯಕರವಾದ ಆಹಾರ ಕೊಡೋಣ ಅಂದರು. ಅದು ಹೋಲ್ಸೇಲ್ ಕಿಟ್ಟಾಗಿ ಬ್ಯಾಸ್ಕೆಟ್ ಕಡಿಮೆ ದರದಲ್ಲಿ ಎಲ್ಲ ಥರ ಆರೋಗ್ಯದ ಪೌಷ್ಟಿಕಾಂಶಗಳ, ಅಂದರೆ ನಾವು ಹೋಗಿ ಹುಡುಕಿ ಎಲ್ಲಿ ತರಬೇಕು ಅದನ್ನು ಕಡಿಮೆ ದರದಲ್ಲಿ ನಾವು ಆ ಜವಾಬ್ದಾರಿ ತಗೊಳ್ತೀವಿ. ನೇರವಾಗಿ ರೈತರಿಂದ ತಗೊಳ್ಳೋದ್ರಿಂದ ಏನು ಉಳಿಯುತ್ತೆ ಅದನ್ನು ಜನಕ್ಕೆ ತಲುಪಿಸೋಣ. ಅದು ಮಾಧ್ಯಮನೂ ಇರ್ಬೋದು, ನಮ್ಮ ಇಂಡಸ್ಟ್ರಿನೂ ಇರ್ಬೋದು, ಹೊರಗಿನವ್ರಿಗೂ ಆಗ್ಬೋದು, ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡ್ರು. ಎರಡನೇದು ಜ್ಞಾನದಾಹ. ಹಸು ಆದಮೇಲೆ ಒಂಚೂರು ಏನಾದ್ರು ಬುದ್ಧಿ ಓಡೋದಾದರೆ ಎಲ್ಲ ಥರದಲ್ಲೂ ವಿದ್ಯೆಗೆ ಮುಂದಾಗೋಣ ಅಂದರು. ನಾನು ಮೊದಲು ಅವ್ರ ಜೊತೆ ಮಾತಾಡಿದಾಗೆ ನಾನು ಮಾಡೋ ವೃತ್ತಿ ಮೊದಲು ಸೆಂಚುರಿ ಫಿಲಮ್ ಇನ್ಸ್ಟಿಟ್ಯೂಟ್ ಬಹುಶಃ 10 ವರ್ಷಗಳ ಹಿಂದೆ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿದ್ರಿ, 10 ವರ್ಷಗಳನ್ನ ಪೂರೈಸಿದ್ವಿ. ಈ ಸಂದರ್ಭದಲ್ಲಿ ಇನ್ನೂ ಮುಂದಕ್ಕೆ ಹೋಗೋಣ ಅಂತ ಹೇಳಿದಾಗ ಬೆಂಗಳೂರು ವಿಶ್ವವಿದ್ಯಾನಿಲಯದ ಅದಕ್ಕೆ ಒಂದು ಅಫಿಲಿಯೇಷನ್ ಕೊಟ್ಟಿದೆ. ಡಿಪ್ಲೊಮೊ ಮತ್ತು ಪೋಸ್ಟ್ ಗ್ರಾಜ್ಯುಯೇಷನ್ ಡಿಪ್ಲೊಮೊ ಕ್ಲಾಸ್ಗಳು ಶುರುವಾಗಿದೆ, ಆ್ಯಕ್ಟಿಂಗ್, ಡೈರೆಕ್ಷನ್, ಎಡಿಟಿಂಗ್, ಸಿನಿಮಾಟೋಗ್ರಫಿ ಆ ಥರದ್ದೆಲ್ಲ. ಈಗ ಹಾನಗಲ್ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ಇನ್ನಷ್ಟು ಕೋರ್ಸ್ಗಳಿಗೆ ಆಫರ್ ಮಾಡಿದ್ರು. ದೊಡ್ಡದಾಗಿ ಏನಾದ್ರು ಮಾಡೋಣ ಅಂದಾಗ ನಾನು ಕೂಡ ಇನ್ನೊಬ್ಬರ ಜೊತೆ ಟೈಅಪ್ ಆಗಬೇಕಾಗತ್ತೆ. ಇಲ್ಲಿ 3 ವಿಭಾಗಗಳಿದೆ. ಒಂದು ಆಹಾರದಿದೆ, ಇನ್ನೊಂದು ಜ್ಞಾನದಾಹ ಅಂತಂದರೆ ನಾವು ಎಜುಕೇಷನ್ ಸೆಂಟರ್ಸ್ನ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂಥೇಳಿ ಅವರು ನಮ್ಮಂಥ ಇವ್ರನ್ನೆಲ್ಲ ಜಾಯಿನ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು, ಅವರು ತುಂಬ ಅದ್ಭುತವಾದ ಆನ್ಲೈನ್ ಮಾರ್ಕೆಟರ್ಸ್, ಆನ್ಲೈನಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆನ್ಲೈನ್ ಆದಾಗ ಅದು ಫುಡ್ಗಷ್ಟೇ ಆನ್ಲೈನ್ ಬುಕ್ಕಿಂಗ್ಸ್ ಆಗಲ್ಲ, ನಮ್ಮ ಹಳ್ಳಿ ಹಳ್ಳಿಗೆ ತಲುಪಿಸಿ, ಮನೆ ಮನೆಗೆ ತಲುಪಿಸಿ ಡಿಜಿಟಲ್ ಮೀಡಿಯಾ ಆಗಿರೋದ್ರಿಂದ ನಾವು ಅದರ ಮುಖಾಂತರನೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತಗೋಣ ಅಂಥೇಳಿ ಬೇರೆ ಬೇರೆ ರಾಜ್ಯದಲ್ಲಿ ಯಾರು ಸಿನಿಮಾಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ದಾರೆ, ವ್ಯಾಕರಣಬದ್ಧವಾದ ಸಿನಿಮಾನ ಓದ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಅವ್ರಿಗೆಲ್ಲ ನಾವು ಇಲ್ಲಿ ಒಂದು ವೇದಿಕೆ ಆಗಿ ನಿರ್ಮಾಣ ಆಗೋಣ ಅಂಥೇಳಿ ಒಂದಷ್ಟು ಜನ ಗೆಳೆಯರೆಲ್ಲ ಸೇರಿ ಇವತ್ತು ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಹಾಗಾಗಿ ಹಸುವು ನೀಗುತ್ತೆ, ಜ್ಞಾನದಾಹವು ಆಗುತ್ತೆ ಅಂಥೇಳಿ ಈ ಉದ್ದೇಶದಿಂದ Indian Film Makers Association ಅವ್ರು ಬೇರೆ ರಾಜ್ಯಗಳಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಇಲ್ಲೂ ಹಾಗೆ ಮಾಡಬೇಕು. ಉದ್ದೇಶಗಳು ಚೆನ್ನಾಗಿದೆ, ಆದರೆ ಬೆಳವಣಿಗೆಯ ಹಂತಕ್ಕೆ ಇನ್ನೊಂದು ಹಂತಕ್ಕೆ ತೊಗೊಂಡೋಗ್ಬೇಕು ಅಂದಾಗ ಒಂದಷ್ಟು ಜನರ ಸಹಕಾರ, ಪ್ರೀತಿ ಎಲ್ಲ ಬೇಕಾಗುತ್ತೆ. ಅದರದ್ದು ರೂಪುರೇಷೆಗಳನ್ನ ದಿಲೀಪ್ ಮಾಡ್ಕೊಂಡಿದ್ದಾರೆ. ನಮ್ಮ ಇನ್ನೊಂದು ಟೀಮು ಅವ್ರು ನಮ್ಮೆಲ್ಲರನ್ನೂ, ಅಂದರೆ ಅವರು ಗುರುಕುಲ ಪದ್ಧತಿನ ಶುರು ಮಾಡೋಣ, ಬರೀ Cinema ಅಷ್ಟೇ ಅಲ್ಲ, ಬೇರೆ ಬೇರೆ ಯೋಜನೆಗಳಿದೆ, ಅದನ್ನೆಲ್ಲ ಇಲ್ಲಿ ತರೋಣ. ಆರಂಭಿಕವಾಗಿ ನಾವೇನು ಮಾಡ್ತಿದ್ದೀವಿ ಅದನ್ನು ಮೊದಲು ಪರಿಚಯಿಸ್ಕೊಂಡು ಹಂತ ಹಂತವಾಗೆಲ್ಲ ಇಂಟ್ರೊಡ್ಯೂಸ್ ಮಾಡೋಣ ಅಂದರು. ಹಾಗಾಗಿ ನಾನು ಕೂಡ ಅವ್ರ ಜೊತೆಯಲ್ಲಿ ಜಾಯಿನ್ ಆದೆ. ಇದರಲ್ಲಿ ಬಹಳಷ್ಟು ವಿಷಯಗಳು ಇಟ್ಕೊಂಡಿದ್ದಾರೆ. Indian Film Makers Association ಬಗ್ಗೆ ಸಾಕಷ್ಟು ಅವ್ರು ಹೇಳಿದ್ದಾರೆ, ಹೇಳ್ತಲೇ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳು ತುಂಬ ಸಕ್ರಿಯವಾಗಿದೆ, ಇಲ್ಲಿ ಇನ್ನೂ ಆಕ್ಟಿವ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಈ ಡೆವಲಪ್ಮೆಂಟಲ್ಲಿ ಭಾಗವಹಿಸಿ ಯೂನಿವರ್ಸಿಟಿಯ ಕೆಲಸಗಳು ಬರೀ ಸಿನಿಮಾದಷ್ಟೇ ರಿಜಿಸ್ಟ್ರೇಷನ್ ಅಷ್ಟೇ ಕೆಲಸ ಅಲ್ಲ, ಇಲ್ಲಿಗೆ ಸಂಬಂಧಪಟ್ಟ ಎಲ್ಲ ವ್ಯವಹಾರಗಳನ್ನ ಮಾರ್ಕೆಟ್ ಮಾಡ್ಕೊಡೋದು, OTT ಅಲ್ಲೆಲ್ಲ ಪವರ್ಫುಲ್ ಇರೋದ್ರಿಂದ ಅವ್ರನ್ನೆಲ್ಲ ಇಲ್ಲಿ ಲಿಂಕ್ ಮಾಡ್ಕೊಳ್ಳೋದ್ರಿಂದ ನಮ್ಮ ನಿರ್ಮಾಪಕರಿಗೆ ಕಡಿಮೆ ದರದಲ್ಲಿ ಯಾರೋ ಏನೋ ಒಂದು Cinema ಕೇಳಿರ್ತಾರೆ ಅಂದರೆ ಆ OTT ಪ್ಲಾಟ್ಫಾರ್ಮಿಂದ ಒಂಚೂರು ದುಡ್ಡು ಬರುತ್ತಾ, ಹೇಗೆ ಅದನ್ನು ಅವರು ಹಾಕಿದ ದುಡ್ಡನ್ನು ವಾಪಸ್ ತಗೋಬೋದು, ಅದನ್ನು ಹೇಗೆ ಮಾರ್ಕೆಟ್ ಮಾಡ್ಬೋದು, ಹಂಚಿಕೆ ಹೇಗಿರುತ್ತೆ. ಈಗಂತೂ ಸಿನಿಮಾಗಳು ಯಾರು ಸ್ಯಾಟಲೈಟ್ ತಗೊಳ್ತಾ ಇಲ್ಲ, ಹಾಗಾಗಿ OTT ಪ್ಲಾಟ್ಫಾರ್ಮ್ನಾದ್ರು ದುಡ್ಡು ಬರೋ ಥರ ಏನಾದ್ರು ವ್ಯವಸ್ಥೆ ಮಾಡ್ಬೋದಾ ಅಂತಂದರೆ ನಾವು ಅನ್ಯರನ್ನ ಆಶ್ರಯಿಸಬೇಕಾಗುತ್ತೆ. ಆ ಕೆಲಸನ IFMA ಒಂಚೂರು ಪವರ್ಫುಲ್ಲಾಗಿ ಮಾಡಲಿ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರನ್ನೆಲ್ಲ ಇಲ್ಲಿಗೆ ಲಿಂಕ್ ಮಾಡ್ತಾ ಇದ್ದಾರೆ. ಅದು ಒಂದು ಉದ್ದೇಶ. ಜೊತೆಗೆ ಒಂದಷ್ಟು ಯೂನಿವರ್ಸಿಟಿಗಳ ಜೊತೆ ಟೈಅಪ್ ಆಗಿರೋದ್ರಿಂದ ಟೆಕ್ನಿಷಿಯನ್ಸ್ನ ಓಪನ್ ಫೀಲ್ಡಿಗೆ ತರೋಣ ಅಂತ ಹೇಳಿ ಬರೀ ಆ್ಯಕ್ಟಿಂಗಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂಚೂರು DI ಕೆಲಸಗಳಾಗಲಿ ಅಥವಾ ಕಲರ್ಸ್ ಕರೆಕ್ಷನ್ಸ್ ಆಗಲಿ ಅಥವಾ ಅಟ್ಮಾಸ್ ಅಂತ ಸ್ಟುಡಿಯೋಗಳನ್ನಾಗಲಿ Karnataka ಕ್ಕೆ ಯಾಕೆ ತರಬಾರ್ದು ಅನ್ನೋ ದೃಷ್ಟಿನಲ್ಲಿ ಕೆಲಸ ನಡೀತಾ ಇದೆ. ಹೀಗಾಗಿ ಇವತ್ತಿನ ಪ್ರೆಸ್ ಮೀಟ್ ಬಹಳ ಮುಖ್ಯ ಆಗುತ್ತೆ ಅಂತ ಭಾವಿಸ್ತೀನಿ. ಸಾಕಷ್ಟು ವಿಷಯ ಹೇಳಿದ್ರಿಂದ thank you so much.
ಅಂತ ಒಂದು ಆಪ್ಷನ್ಸ್ ಇರುತ್ತೆ ಆ್ಯಪಲ್ಲಿ. Cinema ನೀವು ಶಿಫ್ಟ್ ಮಾಡಿಕೊಂಡು ಏನಾದರೂ Cinema ಅರ್ಧ ನಿಂತು ಹೋಗಿದೆ, ಏನಾದರೂ ಫೈನಾನ್ಸ್ ಹುಡುಕ್ಬೇಕಂದ್ರೆ ಬ್ಯಾಂಕ್ ಮುಖಾಂತರ ನಾವು ಟೈಪ್ ಆಗಿದ್ವಿ. ಅವರ ಲೀಗಲ್ ಸೆಟ್ ಆಗಿತ್ತಂದ್ರೆ ಸಿನಿಮಾನ ಮರ್ಜಿ ಮಾಡಿಕೊಂಡು ಫೈನಾನ್ಸ್ ಮಾಡ್ತಾರೆ. ಇದು ಫಸ್ಟ್ ಕಾನ್ಸೆಪ್ಟ್.
ಪ್ರೊಡ್ಯೂಸರ್ಗೆ ಫೈನಾನ್ಸ್ ಕೊಡ್ತೀರಾ?
ಹೌದು, ಇದು HDFC bank, Equitas bank, 4 bank ಮುಂದೆ ಬಂದಿದೆ.
ಈ ಹಿಂದೆ ಕೂಡ ಒಂದು ಬ್ಯಾಂಕ್ ಹಿಂಗೆ ಟೈಅಪ್ ಆಗಿ ಸಮಸ್ಯೆ ಆಗಿತ್ತು.
ಹೌದು, ಇಲ್ಲ ಇಲ್ಲ, ಅದಕ್ಕೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಒಂದು ಅಸೋಸಿಯೇಷನ್ ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗ ಮುಂಚೆ ಯಾರು ಕೊಟ್ಟಿರಲಿಲ್ಲ ಅದು, ಈಗ ಚೇಂಬರ್ ಅವ್ರು ಯಾರು ಗ್ಯಾರಂಟಿ ಕೊಟ್ಟಿರಲಿಲ್ಲ, ನಾವು ಮುಂದೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ. ಆ ಸಿನಿಮಾನ ರೈಟ್ಸ್ನ ಮಾರ್ಬಿಟ್ಟು ನಿಮಗೆ ಸಾಲ ತೀರಿಸ್ತೀವಿ, ನಾವು ಗ್ಯಾರಂಟಿ ಇರ್ತೀವಿ, ನಿರ್ಮಾಪಕನ ಉಳಿಸಿ ಅಂತ ನಾವು ಕೇಳ್ಕೊಂಡಿದ್ದೀವಿ.
ಅಲ್ಲ, ಅದು
ಸರ್, ಈಗ ಇನ್ನೊಂದು ಬೆಂಗಳೂರಲ್ಲಿ ಎಲ್ಲ ಕಡೆ ಮಾಲ್ಗಳಿದಾವೆ, ಒಂದು ಕಡೆ ರಾಜ್ಯದಲ್ಲಿ ಎಲ್ಲ ಕಡೆ ಮಾಲ್ಗಳಿರ್ತವೆ. ನೀವು ಆನ್ಲೈನ್ ಬಿಟ್ಟಿರೋದ್ರಿಂದ ನಿಮ್ಮ ಸಂಸ್ಥೆ ವತಿಯಿಂದ ಒಂದೊಂದು ಬೆಂಗಳೂರಲ್ಲಿ ಆಗಲಿ ಬೇರೆ ರಾಜ್ಯದಲ್ಲಿ ಮಾಡುವಂಥ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ ನೀವು ಇದರಲ್ಲಿ.
ಎಂಟರ್ Karnataka ದ ಎಲ್ಲ ಮೂಲೆಗಳಲ್ಲೂ ನಮ್ಮ Shri Star Gold company branches ಇದೆ ಸರ್. ನಾವು ಅವ್ರ ಜೊತೆ ಕೂಡ ಟೈಅಪ್ ಆಗಿದ್ದೀವಿ. ಬರೀ ರಾಜ್ಯಕ್ಕೆ ಬರೀ Karnataka ಅಲ್ಲ, ತಮಿಳುನಾಡು, ಆಂಧ್ರ ಪ್ರದೇಶ್, ಕೇರಳ ಎಲ್ಲ ಕಡೆನೂ ಇದೆ. ಎಲ್ಲ ಪ್ರತಿ ಡಿಸ್ಟಿಕಲ್ಲೂ ಇದೆ. ಡಿಸ್ಟಿಕ್ ಎಲ್ಲ ಕಡೆನೂ ಡೆಲಿವರಿ ಕೂಡ ಕೊಡ್ತೀವಿ.
ಮತ್ತು ಸದಸ್ಯ
ಗೋಲ್ಡ್ ಬೈಯಿಂಗ್ ಕಂಪ್ನಿ ಆಲ್ಮೋಸ್ಟ್ ಒಂದು 5 ವರ್ಷದಿಂದ ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಟಲ್ಲೂ ನಾವು ಕವರ್ ಮಾಡಿದ್ದೀವಿ. ಸೊ ದಿಲೀಪ್ ಅವರು ನಮಗೆ ಅಪ್ರೋಚ್ ಮಾಡಿ ಒಂದು ಬಿಸ್ನೆಸ್ ಕಾನ್ಸೆಪ್ಟ್ ಮಾಡೆಲ್ನ ಜೊತೆ ಸೇರಿ ನಾವಿಬ್ಬರು ಹೆಂಗೆ ಡೆಲಿವರಿ ಕೊಡಬೇಕು, ಎಲ್ಲ ಜನಗಳಿಗೂ ಡಿಸ್ಟ್ರಿಕ್ಟ್ ವೈಸ್ ಹೆಂಗೆ ಕೊಡಬೇಕು ಅನ್ನೋದು ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಅವ್ರ ಜೊತೆ ಸಹಯೋಗಿ ಮಾಡಿ ನಮ್ಮ ಬ್ರಾಂಚಸ್ನ ಅವ್ರ ಜೊತೆ ಟೈಅಪ್ ಆಗಿ ಕೊಲಾಬ್ರೇಟ್ ಮಾಡಿ ಇದನ್ನು ಡೆಲಿವರಿ ಕೊಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಇನ್ನೊಂದು ಸದಸ್ಯತೆ ಅಂತ ಹೇಳಿದ್ರಲ್ಲ, ಹಿರಿಯ ಕಲಾವಿದರಿಗೆ ಜಾಸ್ತಿ ಮನ್ನಣೆ ಫೀ ಕಮ್ಮಿ ಆಗಿರೋದ್ರಿಂದ ಅಂಥವ್ರು ರಿಯಾಯಿತಿ ದರದಲ್ಲಿ ಸದಸ್ಯ ಕಮ್ಮಿ ಕೊಡ್ತೀರಾ ವಿಚಾರದಲ್ಲಿ?
ಅದು ಮುಂದಿನ ದಿನಗಳಲ್ಲಿ ನೋಡಿ ನಮಗೆ ಯಾವ ಥರ ಬರುತ್ತೆ ಅಂತ ನೋಡಿ, ದಿಲೀಪ್ ಅವ್ರ ಜೊತೆ ಅವ್ರ ಆ ಹೋಲ್ಸೇಲ್ ಬ್ಯಾಸ್ಕೆಟ್ ಜೊತೆ ಯಾವ ಥರ ಮಾರ್ಜಿನ್ಸ್ ಬರುತ್ತೆ ಅಂತ ನೋಡಿ ನಮ್ಮ ಮುಂದೆ ನೋಡೋಣ ಅಂತ ಇದೆ.
ಯಾಕೆಂದರೆ ಕರೋನಾ ಟೈಮಲ್ಲಿ ಸುಮಾರು ಜನಕ್ಕೆ ಅವ್ರು ತಲುಪಿಲ್ಲ ಒಂದು ಟೈಮಲ್ಲಿ. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಪ್ರಕ್ರಿಯೆ ಆಗುತ್ತಾ ಮುಂದಕ್ಕೆ ಅಂತ ಆಗ್ತದೆ.
ಅದು ನೋಡೋಣ ಸರ್, ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ನಮಗೂ ಯಾವ ಥರ ಬರುತ್ತೆ ಅಂತ ನೋಡ್ಕೊಂಡು ಮಾಡೋಣ ಅಂತ ಪ್ಲ್ಯಾನ್.
ಎಲ್ಲರಿಗೂ ನಾವು ಹೋಲ್ಸೇಲ್ ಬ್ಯಾಸ್ಕೆಟ್ ಮತ್ತು ಮೂಕಾಂಬಿಕಾ ಅನ್ನೋ ಕಂಪ್ನಿ ಒಳಗೆ ಈಗ ನಾವು ಆಲ್ರೆಡಿ B2B ಮತ್ತು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಈಗ ನಾವು B2C ಅನ್ನು ಸ್ಟಾರ್ಟ್ ಮಾಡಿದ್ವಿ. ಮೀನ್ಸ್ ಗ್ರಾಹಕರಿಗೆ ಏನು ರೈತಿನ ಏನು ಬರುತ್ತೆ ಡೈರೆಕ್ಟಾಗಿ ಅವರಿಗೆ ಸ್ವಲ್ಪ ಯೂಸ್ ಆಗಲಿ ಅಂತ B2C ಕಿಟ್ಸನ್ನು ಲಾಂಚಸ್ ಮಾಡಿದ್ವಿ. ಇದರೊಳಗೆ ಎರಡು ಕಿಟ್ಟಲ್ಲಿ ಲಾಂಚ್ ಆಗಿದೆ ಸರ್, ಈಗ ಎರಡು ಪ್ರೈಸಸಲ್ಲಿ. ಸೊ ಒಂದು ಸೆಕೆಂಡ್.
99 ಬರುತ್ತೆ, ಒಂದು 3299 ಬರುತ್ತೆ. ಅಂದರೆ ಕೆಳಗೆ ಇರೋ ಜನಸಾಮಾನ್ಯರಿಂದ ಹೈ ಲೆವೆಲ್ವರೆಗೂ ತಗೋ ಥರ ನಾವು ಪ್ಲ್ಯಾನ್ ಹಾಕಿದ್ದೀವಿ. ಇದ್ರ ಜೊತೆಗೆ ಸ್ಟಾರ್ ಗೋಲ್ಡ್ ಕಂಪನಿಯು ನಮ್ಮ ಜೊತೆ ಕೈಗೂಡಿಸಿದೆ. Karnataka ದ ಆದ್ಯಂತ ಇದು ಸಪ್ಲೈ ಆಗ್ಬೇಕನ್ನೋದು ನಮ್ಮ.
ಎಲ್ಲ ಕಡೆ ಇದೆಯಲ್ಲ, ಆಯಾ ಏರಿಯಾದಲ್ಲಿ ಏನೇನು ಕವರ್ ಆಗುತ್ತೆ ಎಲ್ಲ ಕಡೆನೂ ಫ್ರೀ ಡೆಲಿವರಿ ಸಿಗುತ್ತೆ ಸರ್. ಆಯಾ ಏರಿಯಾ ಪರ್ಟಿಕ್ಯುಲರ್ ಏರಿಯಾಸ್ ಏನೇನು ದುರ್ಗಾ, ದಾವಣಗೆರೆ, ಹುಬ್ಳಿ ಥರ ಆಯಾ ಎಲ್ಲೇ ಏರಿಯಾಗಳಿದ್ರು ಫ್ರೀ ಡೆಲಿವರಿ ಸಿಗುತ್ತೆ ಸರ್ ನಮ್ಮ ಫ್ರಾಂಚೈಸಿ. ಇಲ್ಲ ಸರ್, ಆ ಥರ ಏನಿಲ್ಲ. ಬಟ್ ಎಲ್ಲ ಕಡೆ ಡೆಲಿವರಿ ಕೊಡೋದಂದ್ರೆ ನಮ್ಗೆ ಇದಾಗುತ್ತೆ ಸರ್, ಕಸ್ಟಮರ್ಸಿಗೆ ಇದು ಮಾಡಬೇಕಾಗುತ್ತೆ.
ಟೈಪ್ ಆಗಿದ್ದಾರೆ. 6,000 ಜನ ಅಲ್ಲಿ ಡ್ರೈವರ್ಸ್ ಇದ್ದಾರಲ್ಲ, ಅವರು ನಮ್ಮ ಜೊತೆ ಟೈಪ್ ಆಗಿದ್ದಾರೆ. ಆಟೋ ಸಂಘದವ್ರು ಕೂಡ ನಮ್ಮ ಜೊತೆ ಟೈಪ್ ಆಗಿದ್ದಾರೆ. ಅವರು ಎವ್ರಿ ಮಂತ್ 3,000 ಕಿಟ್ ಬೇಕಂತ ಹೇಳಿದ್ದಾರೆ. ಅದೇ ಥರ ಸುಮಾರು ಈ ಫೋಟೋಗ್ರಾಫರ್ ಅಸೋಸಿಯೇಷನ್ಗಳು ಇರ್ಬೋದು, ಬೇರೆ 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 ಸಂಘಗಳೆಲ್ಲ ಬಂದು ನಮ್ಮ ಜೊತೆ ಟೈಪ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಕ್ವಾಲಿಟಿ ವಿತ್ ಇದು ಕೂಡ ನೀವು ಇದರಿಂದ ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಮಾಡ್ಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ.
ಅಷ್ಟೇ ದೇವದೂತ UA certificate ಸಿಕ್ಕಿದೆ ನಮಗೆ. ನಿರ್ಮಾಪಕ, ನಿಮ್ಮ ಆಶೀರ್ವಾದ ಇರಬೇಕು.
ಬಂಗಾರದ ಮನುಷ್ಯ.
ಸುಮ್ಮನೆ ಸರ್. ರಾಷ್ಟ್ರೀಯ ವಾಹನ ಚಾಲಕರ ಒಕ್ಕೂಟ ಅಂತ ಸುಮಾರು 23 ವರ್ಷದಿಂದ ನಾನು ಅದ್ರ ಕೂಡ ಅಧ್ಯಕ್ಷ ಆಗಿದ್ದೀನಿ. ದಿಲೀಪ್ ಅವರು ನನ್ನ ಸ್ನೇಹಿತ ಮೊನ್ನೆ ಈ ಶಾಪಿಗೆ ಕರೆದಾಗ ಬಂದು ನೋಡಿದೆ. ನಮ್ಮ ಚಾಲಕರಿಗೆ ಏನು ಅನುಕೂಲ ಆಗುತ್ತೆ ಅನ್ನೋದು ಮುಖ್ಯವಾಗಿ ನಾನು ಕೇಳ್ಕೊಟ್ಟಾಗ 3299 ರೂಪಾಯಿಗೆ ಒಂದು ಕಿಟ್ಟಿದೆ ಹಣ, ನಿಮಗೆ ಬಲ್ಕಲ್ಲಿ ತೊಗೊಂಡಾದರೆ ಒಂದು 200 ರೂಪಾಯಿ ಸಿಗುತ್ತೆ ಅಂದಾಗ ನಮ್ಮ ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಎಲ್ರಿಗೂ ಅನುಕೂಲ ಆಗುತ್ತೆ. ಮತ್ತು ಕ್ವಾಲಿಟಿ ಐಟಮ್ನ ಚೆಕ್ ಮಾಡಿದೆ, ನಿಜವಾಗ್ಲೂ ಕಡಲೆ ಬೀಜ ಇರ್ಬೋದು, ಕೆಲವು ಆಯಿಲು ಮತ್ತು ಅಕ್ಕಿಗಳು ತೋರಿಸಿದ್ರು. ನಿಜವಾಗ್ಲೂ ಮನೆಗೆ ತೊಗೊಂಡೋಗಿ ಟೇಸ್ಟ್ ಮಾಡಿದಾಗ ಒಪ್ಕೊಂಡ್ರು. ಒಂದು 4-5 ಮನೆ ಚಾಲಕರ ಮನೆಗೂ ಕೊಟ್ಟು ಖುಷಿಯಾಗಿ ಒಪ್ಕೊಂಡಿದ್ದಾರೆ. ನಾವು ಕೂಡ ಇವ್ರ ಜೊತೆ ಸಂಸ್ಥೆ ಜೊತೆ ಟೈಅಪ್ ಆಗಿದ್ದೀವಿ. ಅಂದರೆ ಏನು ನಿಗದಿತ ಬೆಲೆ ಇದೆ ಅದಕ್ಕಿಂತ ನಮಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಇಂಥ ಒಂದು ಬೆಂಗಳೂರಿಗೆ ಬೇಕಾಯಿತು. ನಾನು ಹೇಳಿದೆ, ನೋಡಪ್ಪ, ಬೆಂಗಳೂರಿನ ಎಲ್ಲ ಕಡೆ ಡ್ರೈವರ್ಗಳಿದ್ದಾರೆ, ನನ್ನಲ್ಲೇ 1,37,000 ಜನ ಸದಸ್ಯರಿದ್ದಾರೆ, ಹೆಂಗೆ ಡೆಲಿವರಿ ಕೊಡ್ತೀರಾ ಅಂದಾಗ, ಇಲ್ಲ ನಾನು ಡೋರ್ ಡೆಲಿವರಿ ಇದೆ, ಮನೆ ಬಾಗಿಲಿಗೆ ಈ ಮೇಲ್ಗಡೆ ಎಲ್ಲ ಆಫೀಸೆಲ್ಲ ತೋರಿಸಿದ್ರು, ತುಂಬ ಚೆನ್ನಾಗಿ ನಾವು ವ್ಯವಸ್ಥೆ ಮಾಡಿದ್ದೀವಿ, ಡೋರ್ ಡೆಲಿವರಿ ಕೊಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ನಮಸ್ಕಾರ.
ಮತ್ತು Indian Film Makers Association ಸೇರಿ ಇದೊಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಾನು ನೋಡಿದೆ, ಎಲ್ಲ ಐಟಮ್ಸು ಒಳ್ಳೆ ಚೆನ್ನಾಗಿರೋ ಐಟಮ್ಸು ಇಲ್ಲಿ ಇದು ಮಾಡ್ತಿದ್ದಾರೆ, ವಿತರಣೆ ಮಾಡ್ತಿದ್ದಾರೆ. ಇದರಿಂದ ಮಿಡ್ಲ್ ಕ್ಲಾಸ್ನವರಿಗೆ, ಚಾಲಕರಿಗೆ, ಆ ಚಾಲಕರಲ್ಲೆಲ್ಲ ಬರುತ್ತೆ. ಸ್ವಾಮಿಯವರು ಹೇಳಿದ್ರಲ್ಲ, ಆಟೋ ಚಾಲಕರು ಇರ್ಬೋದು, ಕಾರ್ ಚಾಲಕರು ಇರ್ಬೋದು, ಮತ್ತು ಪೆಟ್ರೋಲ್ ಬಂಕ್ ವರ್ಕರ್ಸ್ ಇರ್ಬೋದು, ಹೋಟೆಲ್ ಕಾರ್ಮಿಕರು ಇರ್ಬೋದು, ಗಾರ್ಮೆಂಟ್ನವ್ರು ಇರ್ಬೋದು.
ಗಾರ್ಮೆಂಟ್ಸು.
ಗಾರ್ಮೆಂಟ್ನವ್ರಿಗಂತೂ ತುಂಬ ಕಷ್ಟದಲ್ಲಿದ್ದಾರೆ ಅವರು. ಅವರೆಲ್ಲರಿಗೂ ಇದು ಅನುಕೂಲ ಆಗುತ್ತೆ. ಆಮೇಲೆ ಇದೇ ಐಟಮ್ಸು ನೀವು ಹೊರಗಡೆಯಿಂದ ನೀವು ತಗೊಂಬಂದರೆ 1,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಅಲ್ವಾ ದಿಲೀಪ್ ಅವರೇ?
ಹೌದು, 1700 ರೂಪಾಯಿ ಜಾಸ್ತಿ ಆಗುತ್ತೆ ಸರ್.
1700 ರೂಪಾಯಿ ಜಾಸ್ತಿ ಆಗುತ್ತೆ. ಅದು ಇದು ಇಲ್ಲಿ ತುಂಬ ಸಬ್ಸಿಡಿ ಥರ ಇದು ಇದಾಗ್ತಾ ಇದೆ. ಇಂಥ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಒಳ್ಳೇದಾಗಲಿ. ಹೋಲ್ಸೇಲ್ ಬಾಸ್ಕೆಟ್ ಸರ್, ನಿಮಗೂ ಒಳ್ಳೇದಾಗಲಿ ಸರ್. ತುಂಬ ಇದು ಮುಂದುವರಿತಾ ಹೋಗಲಿ, ನಿಮಗೆ ಎಲ್ಲರ ಬೆಂಬಲ ಸಿಗಲಿ. ಯಾಕಂದರೆ ಇದು ಜನ ಬೆಂಬಲ ಇದ್ರೇ ಇದು ಮುಂದುವರಿಯೋದು. ಹಾಗಾಗಿ ನಿಮಗೆ ಎಲ್ಲರ ಬೆಂಬಲ ಸಿಕ್ಕಿ ಇದು ಹಾಗೆ ಮುಂದುವರಿತಾ ಹೋಗಲಿ. God bless, good luck.
ನಮಸ್ಕಾರ. ದಿಲೀಪ್ ಅವರು ಏನಾದರೂ ಒಂದು ಹೊಸದು ಮಾಡ್ತಾನೆ ಇರ್ತಾರೆ ಪ್ರಯತ್ನ. ಈ ಸಲ ಶ್ರೀ ಮೂಕಾಂಬಿಕಾ ರೇಷನ್ ಕಿಟ್, ಇದು Atmanirbhar Bharat, make in India, ಅದರ ಇನ್ನೊಂದು ಮುಖ ಅಂತ ಅನ್ಸುತ್ತೆ ನನಗೆ.
ಒಂದು ನಿಮಿಷ ಬಿಡ, ಮೈಕೆ ಬಂದ್ಬಿಡ್ತು. ವಾಯ್ಸ್ ಕೇಳಿಸಲ್ಲ ಅಂದ ತಕ್ಷಣ ಮೈಕೆ
ಮಾತಾಡಿ ಬಿಡಿ,
ನನ್ನ ವಾಯ್ಸ್ ಬೀದಿ
ಬಂದ್ಬಿಡ್ತು.
ಮಾತಾಡಿ,
ಮಾಡ್ತೀಪ ಇದು,
ಬೇಡ ಬೇಡ, ದಿಲೀಪ್ ಮೈಕೆ ಬಂದ್ಬಿಡ್ತು ಬಿಡಿ.
ಬಿಡಿ ಬಿಡಿ,
ಬೇಡ ಬೇಡ,
ಏನು ತೊಂದರೆ ಇಲ್ಲ, ಎಲ್ಲ ಕೇಳಿ.
ಬೇಡ, ಇನ್ನು ಕನೆಕ್ಷನ್ ಮಾಡೋಷ್ಟ್ರೊಳಗೆ ಮುಗಿದೇ ಹೋಗುತ್ತೆ.
ಮಾತಾಡಿ.
ಇಲ್ಲ ಇಲ್ಲ, ಮಾತಾಡ್ತಾರೆ.
ಹಾಗಾಗಿ ಇಂಥದ್ದೊಂದು ಹೊಸ ಪ್ರಯತ್ನ ಮಾಡ್ತಿದ್ದಾರೆ.
ಆರ್ಗ್ಯಾನಿಕ್ ಫುಡ್ಡು, ಆರ್ಗ್ಯಾನಿಕ್ ಆಗಿ ಬೆಳೆಸ್ತಕ್ಕಂಥ
ನನಗೆ ಈ ಎಣ್ಣೆ ನೋಡಿ ನೋಡಿ ಅನಿಸ್ತಾ ಇರೋದು, ಗಾಣದ ಎಣ್ಣೆ ಸಿಗುತ್ತೆ ಆರ್ಗ್ಯಾನಿಕ್ಕು, ಅದನ್ನು ಇಲ್ಲೇ ಇದ್ದಾರೆ ಭಾಳಷ್ಟು ಜನ ಇದ್ದಾರೆ, ಅವ್ರ ಜೊತೆ ನೀವು ಕೋಪ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ನಮ್ಮ ಮನೆಗೆ ನಾನು ಗಾಣದ ಎಣ್ಣೆನೇ ತರಿಸೋದು, ಹಾಗಾಗಿ ಹೇಳಿದೆ.
ಖಂಡಿತ ಬಿಡ
ಆಯಿತಾ? ಭಾಳ ಒಳ್ಳೆಯ ವಿಚಾರ. ಮತ್ತು IFMA ಬಗ್ಗೆ ಇನ್ನೂ ದೀರ್ಘವಾಗಿ ನನಗೇನು ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹಾರೈಸ್ತೀನಿ.
ನಿಮ್ಮ ಡೈರೆಕ್ಟರ್ ಅಸೋಸಿಯೇಷನ್ ಏನಾದರೂ ಇದೆಯಲ್ಲ, ಡೈರೆಕ್ಟರ್ ಅಸೋಸಿಯೇಷನ್ ಟೈಅಪ್ ಆ ಥರ ಏನಾದ್ರು ಆಗಿದೆ?
ಬಿಡ. ಈಗ ಅವ್ರಿಗೆ ನೆಕ್ಸ್ಟ್ ಮಾತಾಡ್ತಾ ಇದ್ದೀವಿ ಬಿಡ, ಮಾತಾಡಿದ್ರೆ ಅವ್ರಿಗೆ ಓಕೆ ಅಂದರೆ ಕಿಟ್ ಅವ್ರಿಗೆ ಕೊಡ್ತೀವಿ.
ನಿರ್ದೇಶಕರು.
ಅಲ್ಲ, ಕಿಟ್ ಬರುತ್ತೆ ಅನ್ನೋದಾದರೆ ಅದಕ್ಕೆ ಸಮಸ್ಯೆ ಇಲ್ಲ.
ರಿಸೀವ್ ಮಾಡ್ಕೊಳಕ್ಕೆ.
ಆಗಲಿ, ಒಳ್ಳೇದಾಗಲಿ. ಬೇರೆ ಚಿತ್ರರಂಗದ ಬೇರೆ ಬೇರೆ ಎಲ್ಲ ಆಯಾಮಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ, ಭಾಳ ಮುಖ್ಯವಾಗಿ ಕಾರ್ಮಿಕ ವರ್ಗಕ್ಕೆ ಮತ್ತು ತಂತ್ರಜ್ಞರಿಗೆ ಹೆಚ್ಚು ಅಗತ್ಯ ಇದೆ.
ಕಾರ್ಮಿಕ.
ಅದಕ್ಕೆ ಅದ್ರ ಕಡೆ ನೀವು ಗಮನ ಹರಿಸ್ತೀರಿ ಅಂತ ಭಾವಿಸ್ತೇನೆ.
100%
ಸೊ ನಮ್ಮ ಸಹಕಾರ ಏನಿದ್ರೂ ಸದಾ ಇದ್ದೇ ಇರುತ್ತೆ. ಶುಭವಾಗಲಿ, ಹಾರೈಸಿ.
ಪ್ರೀತಿಯ ಮಾಧ್ಯಮ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಆಯುರಾರೋಗ್ಯವನ್ನು, ಐಶ್ವರ್ಯವನ್ನು, ಸುಖ ಸಂಪತ್ತನ್ನು ಭಗವನ್ ನಿಯಾಮಕ ಕರುಣಿಸಲಿ. ಹೇರಂಬನಿಗೆ ವಂದಿಸ್ತಾ ಆರಂಭ ಮಾಡ್ತಾ ಪ್ರಾರಂಭದ ಈ ಮೂಕಾಂಬಿಕಾ, ಮೂಕಾಂಬಿಕಾ ಅಂದ್ರೇ ಮೌನ, ಮೌನವಾಗಿ ಮನೆಗಳಿಗೆ ತಲುಪಿಸುವಂಥದ್ದು. ಅದರ ಬಗ್ಗೆ ಸದ್ದು ಗದ್ದಲ ಇಲ್ಲ. ಸದ್ದು ಇಲ್ಲದೆ ಹೆಚ್ಚಿಗೆ ಅದರ ಬಗ್ಗೆ ಇನ್ವಿಟೇಷನ್ನು ಮತ್ತೊಂದು ಇನ್ನೊಂದು ಇಲ್ಲದೆ ಮೌನವಾಗಿ ಮನೆಗೆ ತಲುಪಿಸ್ತಕ್ಕಂತಹದ್ದು. ಚಾಲಕ ಮಾತ್ರ ಅಲ್ಲ, ಬಾಲಕ, ಮಾಲೀಕ, ಚಾಲಕ, ಇದನ್ನು ವೃತ್ತಿಯಾಗಿ ಮಾಡ್ಕೊಳ್ತಾ ಕಾಯಕ, ಅವ್ರಿಗೂ ಕೂಡ ಇದು ಬಹಳಷ್ಟು ಬೆನಿಫಿಟ್ ಆಗ್ತಕ್ಕಂತಹದ್ದು. ಇನ್ನು ಏನು ಈ ಒಂದು ಮೂಕಾಂಬಿಕಾ ಕಿಟ್ಸ್ ಅಂತ ಏನಿದೆಯೋ ನೀವು ಒಮ್ಮೆ ಗಮನಿಸಿ, ಎಲ್ಲಾದರೂ ಮಾಲ್ಗಳಿಗೆ ನೀವು ಹೋದರೆ ಒಂದು ಲಿಸ್ಟ್ ಮಾಡ್ಕೊಂಡು ಹೋಗ್ತೀರಿ, ಒಂದು ಪಟ್ಟಿ ಅಂತ ನಾವು ಮಾಡ್ಕೊಂಡು ಹೋಗ್ತೀವಿ. ಅಷ್ಟೇ ಯಾರಾದರೂ ತರ್ತೀವಾ? ಅಲ್ಲಿ ಹೋದರೆ ಇನ್ನೂ ಅಕ್ಕಪಕ್ಕ ಒಂದಷ್ಟು ತಗೊಳ್ತೀವಿ. ನಮ್ಮ ಅವಶ್ಯಕತೆಗಳನ್ನು ಅಲ್ಲದೆ ಅವಶ್ಯಕತೆಗಳು ತೆಗೆದುಕೊಳ್ಳುತ್ತಾ ಅತ್ಯಂತ ಅವಶ್ಯಕತೆಗಳು ನಾವು ಗಮನ ಹರಿಸೋದಿಲ್ಲ. ಬಹುಶಃ ನೀವೇನು ಪಟ್ಟಿ ಒಂದು 10,000 ಮಾಡ್ಕೊಂಡು ಹೋಗಿದ್ರೆ ಇನ್ನೊಂದು 2,000 3,000 ಎಕ್ಸ್ಟ್ರಾ ಆಗುತ್ತೆ. ನೀವು ಡಿಮಾರ್ಟ್ಗೆ ಹೋಗಿ ಮತ್ತು ಯಾವುದೇ ಮಾಲ್ಗೆ ಹೋದರೂ ಕೂಡ, ಯಾಕಂದ್ರೆ ನಮಗೆ ಮತ್ತು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಎಕ್ಸ್ಟ್ರಾ ತಗೊಂಡೇ ನಾವು ಬರ್ತೀವಿ. ಆದರೆ ಇಲ್ಲಿ ಸಣ್ಣದಾಗಿರ್ತಕ್ಕಂತಹದ್ದು ಒಂದು ಸೊಸೈಟಿಗೆ ಒಂದು ಮೆಸೇಜನ್ನು ಕೊಡೋದೇ ಆದರೆ ಅವರವರ ಕಾಯಕದಲ್ಲಿ ಅವರು ತೊಡಗಿದ್ರು ಕೂಡ ಇವೆಲ್ಲವೂ ಕೂಡ ಈ ಮೂಕಾಂಬಿಕಾ ಕಿಟ್ಸ್ ಅಂತ ಏನು ಇದೆಯೋ ಈ ಒಂದು ಫಿಲಮ್ ಮೇಕರ್ಸ್ ಅಸೋಸಿಯೇಷನ್ ಅವ್ರು ಏನು ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಜೀವ ಮತ್ತು ಜೀವನ ಎರಡು ಮಾಡ್ಕೊಂಡು ಹೋಗಲಿಕ್ಕೆ ಇಲ್ಲಿ ಅವಶ್ಯಕತೆಗಳೆಲ್ಲ ಅತ್ಯಂತ ಅವಶ್ಯಕತೆ. ನಾವೆಷ್ಟೀಗ 3,000ವೋ ಅಥವಾ 7,000ವೋ ಎಷ್ಟೋ ಇಟ್ಟಿದ್ದಾರೆ, ಒಂದು 4 ಹಂತದಲ್ಲಿ ಮಾಡಿದ್ದಾರೆ. ಅಷ್ಟನ್ನೇ ಮನೆಗೆ ತರಲಿಕ್ಕೆ ಸಾಧ್ಯ ಇದೆ. ನಮ್ಮ ಕಣ್ಣಿಗೆ ಏನೇನು ಕಾಣುತ್ತೆ ಎಲ್ಲದಕ್ಕೂ ಆಗ್ತಕ್ಕಂತಹದ್ದು ಕಡಿವಾಣ. ನಮಗೆ ಅತ್ಯಂತ ಅವಶ್ಯಕತೆ ಏನಿದೆಯೋ ಅದನ್ನಷ್ಟೇ ಈ ಒಂದು ಮೂಕಾಂಬಿಕಾ ಕಿಟ್ಸ್ ನಮ್ಮ ಮನೆಗೆ ತಲುಪಿಸ್ತಾ ಇದೆ. ಹಾಗಾಗಿ ಎಲ್ಲದರಲ್ಲೂ ಕೂಡ ಒಂದೇ ಮಾತಲ್ಲಿ ಈ ಮೂಕಾಂಬಿಕಾ ಕಿಟ್ಸ್ ಬಗ್ಗೆ ತಿಳಿಸೋದೇ ಆದರೆ ದರದಲ್ಲಿ ಅಗ್ಗ, ರುಚಿಯಲ್ಲಿ ಸ್ವರ್ಗ. ದರದಲ್ಲಿ ಅಗ್ಗ, ರುಚಿಯಲ್ಲಿ ಸ್ವರ್ಗ. ಹಾಗಾಗಿ ಇದು ಅನವಶ್ಯಕದಲ್ಲಿ ಆಗ್ತಕ್ಕಂತಹದ್ದು. ಅನಾವಶ್ಯಕತೆಗಳು ಏನಿದೆಯೋ ಅಲ್ಲಿ ಕಡಿವಾಣ ಹಾಕುತ್ತೆ, ಅಂದರೆ ಕಟ್. ಇದು ಪ್ರತಿಯೊಬ್ಬರ ಮನೆಗೆ ಬರುತ್ತೆ ಕಿಟ್. ಅಲ್ಲಿಂದ ಆಚೆಗೆ ಈ ಒಂದು ಮೂಕಾಂಬಿಕಾ ಮತ್ತು ನಾವೆಲ್ಲರೂ ಕೂಡ ಹಿಟ್ ಹಿಟ್ ಅಂತ ಹೇಳ್ತಾ ನಿಮಗೆಲ್ಲರೂ ಕೂಡ ಆಯುರ ಆರೋಗ್ಯವನ್ನ, ಐಶ್ವರ್ಯವನ್ನ, ಸುಖ ಸಂಪತ್ತನ್ನ ಕೊಡ್ಲಿ ಅಂತ ಹಾರೈಸ್ತೇನೆ. ಹರೇ ಶ್ರೀನಿವಾಸ.
ಮುಂದಿನ
ಈ ಕಡೆ ಬಾ, ಈ ಕಡೆ ಬಾ, ನಿಮಿಷ ಹಂಗೆ ಇರ್ಲಿ, ಹಂಗೆ ಇರ್ಲಿ.
ಸರ್ ಒಂದು ನಿಮಿಷ ಇಲ್ಲಿ ನೋಡಿ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಒಂದಿಬ್ರು ಬನ್ನಿ ಈ ಕಡೆ.
ಎಲ್ಲ ಬರಲ್ಲಮ್ಮ. ಅಲ್ಲ ಗೊತ್ತು, ಒಂದು ನಿಮಿಷ ತಾಳ, ಚೇರ್ ಜರಿಸ್ಬಿಟ್ಟು ಅವ್ರು ಕ್ಲಿಯರ್ ಲೈನಾಗಿ ನಿಲ್ಸ್ಬಿಡು.
ತೆಗಿದೆ.